ನಮಸ್ಕಾರ ವೀಕ್ಷಕರೇ, Arunamba Creationsಗೆ ಸ್ವಾಗತ. ಈ ದಿನ ನಾನು ತರಕಾರಿಗಳನ್ನೆಲ್ಲ ಹಾಕಿ ತರಕಾರಿ ಅನ್ನನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ತರಕಾರಿಗಳನ್ನು ನೋಡ್ಕೊಳ್ಳೋಣ. ನಾನು ಸಣ್ಣದಾಗಿ ಹೆಚ್ಚಿಟ್ಟಂತಹ ಹುರುಳಿಕಾಯಿ ತೊಗೊಂಡಿದ್ದೀನಿ, ಗಡ್ಡೆಕೋಸು ತೊಗೊಂಡಿದ್ದೀನಿ, ಇದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಮತ್ತು ಬದನೆಕಾಯಿ ತೊಗೊಂಡಿದ್ದೀನಿ, ಹಾಗೆಯೇ ಆಲೂಗಡ್ಡೆ ತೊಗೊಂಡಿದ್ದೀನಿ, ಡಬಲ್ ಬೀನ್ಸ್ದು ಎಳೆಕಾಯಿ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಡಬಲ್ ಬೀನ್ಸ್ನು ತೊಗೊಂಡಿದ್ದೀನಿ ಸ್ವಲ್ಪ. ಮತ್ತು ಎಲೆಕೋಸು ತೊಗೊಂಡಿದ್ದೀನಿ, ಈರುಳ್ಳಿ ಮತ್ತು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಗಡ್ಡೆಕೋಸು ಎಲ್ಲವನ್ನು ತರಕಾರಿ ಎಲ್ಲವನ್ನು ನಾನು ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೊಳ್ತಿದ್ದೀನಿ. ಅದರಲ್ಲಿ ಬೆಂಡೆಕಾಯಿ ಈರುಳ್ಳಿ ಬಿಟ್ಟು ಇದನ್ನೆಲ್ಲ ನಾನು ಸ್ವಲ್ಪ ಬೇಯಿಸ್ಕೊಳ್ತಿದ್ದೀನಿ ಕುಕ್ಕರಲ್ಲಿ, ಹಬೆನಲ್ಲಿ. ಇವೆಲ್ಲವನ್ನು ಹಬೆನಲ್ಲಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಂಡೆಕಾಯಿ ಎರಡನ್ನ ಬಿಟ್ಟು ನಾನು ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡಿದ್ದೀನಿ ಬೇಯಿಸೋದಕ್ಕೆ. ಮತ್ತು ಇದು ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಎಲ್ಲ ತರಕಾರಿಗಳು ನಮ್ಮ ದೇಹವನ್ನು ಸೇರಿದ್ರೆ ಅತ್ಯಧಿಕವಾದಂತಹ ಶಕ್ತಿ ದೊರೆತಂತಾಗುತ್ತದೆ. ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ನಾನು ನೀರೇನು ಹಾಕಿಲ್ಲ, ಹಾಗೆ ಬೇಯಿಸ್ತಾ ಇದ್ದೀನಿ ಕುಕ್ಕರಲ್ಲಿ ಇಟ್ಟು. 2 ಟೊಮೆಟೊ, 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಜಾರಿಗೆ ಹಾಕ್ತಾ ಇದ್ದೀನಿ. ಮಾಡ್ಕೊಳ್ಳೋಣ. ಹೀಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಅದರಲ್ಲಿ ನಾನು 4 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾ ಇದ್ದೀನಿ. ಕಡಲೆಕಾಯಿ ಬೀಜ, ಉದ್ದಿನಬೇಳೆ ಇವೆಲ್ಲ ಕೆಂಪಗಾದ್ಮೇಲೆ, ಸಾಸಿವೆ ಜೀರಿಗೆ ಎಲ್ಲ ಚಿಟ್ಲದ್ಮೇಲೆ ನಾನೀಗ ಈರುಳ್ಳಿ, ಹೆಚ್ಚಿಟ್ಟಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಕೆಂಪಗೆ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಮುಕ್ಕಾಲು ಭಾಗ ಹುರಿದಾದ್ಮೇಲೆ ನಾನೀಗ ಬೆಂಡೆಕಾಯಿ ಹಾಕ್ಕೋತಾ ಇದ್ದೀನಿ ಹುರಿಯೋದಕ್ಕೆ. ಬೆಂಡೆಕಾಯಿ ಲೋಳೆ ಬಿಡೋವರೆಗೂ ಇದನ್ನು ಚೆನ್ನಾಗಿ ಕೆಂಪಗೆ ಮೆತ್ತಗಾಗೋವರೆಗೂ ಹುರ್ಕೋಬೇಕಾಗತ್ತೆ. ಅರಿಶಿನ ಹಾಕ್ತಾ ಇದ್ದೀನಿ.
ಲೋಳೆ ಬಿಟ್ಟು ಬೆಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ನಾವು ರುಬ್ಬಿರುವಂತಹ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿದೀವಲ್ಲ, ಇದನ್ನೆಲ್ಲ ಹಾಕಿ ರುಬ್ಬಿದೀವಲ್ವ, ಇದನ್ನು ಹಾಕ್ತಾ ಇದ್ದೀವಿ. ಅದನ್ನೆಲ್ಲ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಬಾಡಿಸ್ಕೊಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾವು ಬೇಯಿಸಿಕೊಂಡಿರುವಂತಹ ತರಕಾರಿಗಳನ್ನು ಇದಕ್ಕೆ ಸೇರಿಸ್ಕೋಬೇಕು. ಬೇಯಿಸಿಕೊಂಡಂತಹ ತರಕಾರಿಗಳನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬೆರೆಸಬೇಕು. ಚೆನ್ನಾಗಿ ಹೀಗೆ ಬೆರೆಸ್ಕೊಬೇಕಾಗುತ್ತೆ. ಬೆಂದಿರುವಂತಹ ತರಕಾರಿಗಳಿಗೆ ಉಪ್ಪು, ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ, ಗರಂ ಮಸಾಲ ಇಷ್ಟನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಬೆರೆಸ್ಕೊಂಡು ಇದ್ರ ಜೊತೆಗೆ ಇದನ್ನು ಹೀಗೆ ಬೇಯೋ ಹಾಗೆ ಕಡೆ ಇಡಬೇಕಾಗತ್ತೆ. ಆಮೇಲೆ ನಾನೀಗ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ಘಮ ಹಾಗೆ ಇರುತ್ತೆ, ಇದು ರುಚಿನೂ ಕೊಡುತ್ತೆ. ನಾನು ಒಗ್ಗರಣೆ ಜೊತೆಲಿ ಹಾಕ್ತಾಯಿಲ್ಲ, ನಾನು ಈ ಎಲ್ಲ ಬೆಂದ ಮೇಲೆ ನಾನು ಹಿಂಗನ್ನು ಹಾಕ್ತಾಯಿದ್ದೀನಿ. ತರಕಾರಿಗಳು ಬೇಗ ಬೆಂದಿರೋದ್ರಿಂದ ನಮಗೆ ಬಾಡಿಸೋಷ್ಟು, ತರಕಾರಿಗಳು ಬಾಡಿಸೋಷ್ಟು ಕಷ್ಟ ಆಗಲ್ಲ. ತರಕಾರಿ ಪಲ್ಯ ರೆಡಿಯಾಗಿದೆ. ಇದಕ್ಕೀಗ ಅನ್ನವನ್ನು ಬೆರೆಸ್ಕೊಳ್ಳೋಣ. ಅನ್ನವನ್ನು ಬೆರೆಸ್ತಾ ಇದ್ದೀನಿ. ಅನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಬೆಂಡೆಕಾಯಿ ತರಕಾರಿ ಅನ್ನ ರೆಡಿಯಾಗಿದೆ. ಇದರ ಜೊತೆಗೆ ಈರುಳ್ಳಿ, ಎಳೆ ಸೌತೆಕಾಯಿ ಮತ್ತು ಮೊಸರಿನ ಜೊತೆಗೆ ತಿಂದರೆ ಅದರ ಘಮನೇ ಬೇರೆ ಇರುತ್ತೆ. ಇದನ್ನು ನೀವು ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಹಾಗೆಯೇ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.